ಇನ್ನು DCP ಪತ್ರದ ಬಗ್ಗೆ ರಿಪಬ್ಲಿಕ್ ಕನ್ನಡ EXCLUSIVE ವರದಿ. ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಸ್ಫೋಟ ಆಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ವಿಪಕ್ಷ ನಾಯಕರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಮತಿ ನಿರಾಕರಿಸಿದ್ರು ಕೂಡ ಕಾರ್ಯಕ್ರಮ ಮಾಡಿದ್ಯಾಕೆ ಅಂತ ಪ್ರಶ್ನೆ. DCP ಪತ್ರದ ಬಗ್ಗೆ ಯಾವಾಗ ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಯಿತು, ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ವಿಪಕ್ಷ ನಾಯಕರು ಎಚ್ಚೆತ್ತುಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅನುಮತಿ ನಿರಾಕರಿಸಿದ್ರು ಕೂಡ ಕಾರ್ಯಕ್ರಮ ನಡೆಸಿದ್ಯಾಕೆ? ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ವಿಪಕ್ಷ ನಾಯಕ R Ashok. ಯಾವಾಗ DCP ಪತ್ರದ ಬಗ್ಗೆ ರಿಪಬ್ಲಿಕ್ ಕನ್ನಡ ಸುದ್ದಿ ಪ್ರಸಾರ ಮಾಡ್ತು, ಈ ಸಂದರ್ಭದಲ್ಲಿ ವಿಪಕ್ಷ ನಾಯಕರು ಎಚ್ಚೆತ್ತುಕೊಂಡು ಸರ್ಕಾರವನ್ನ ಮತ್ತೆ ತರಾಟೆಗೆ ತೆಗೆದುಕೊಂಡ್ರು. ಒಂದು ಗೊಂದಲ ಇತ್ತು ಇದರಲ್ಲಿ, ಪೊಲೀಸವ್ರ ಪಾತ್ರ ಎಂತದ್ದು ಅಂತ. ಪೊಲೀಸರು ಏನಾದ್ರೂ ಸೂಚನೆ ಕೊಟ್ಟಿದ್ರ, ಈ ತರ ಮಾಡೋದು ಬೇಡ, ಡಿಲೇ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಏನಾದ್ರೂ ಒಳ್ಳೆ ರೀತಿಯಲ್ಲಿ ಮಾಡೋಣ, ನಾವು ಕೂಡ ಒಂದು ಒಳ್ಳೆ ಜವಾಬ್ದಾರಿಯುತವಾಗಿ ಅದನ್ನ ತಡೆ ಹಿಡುವಂತ ಪ್ರಯತ್ನ ಮಾಡ್ತೀವಿ, ಕಾನೂನು ಸುವ್ಯವಸ್ಥೆ ಎಲ್ಲೂ ಕೂಡ ಹದಗೆಡದಂತೆ ನಾವು ಕೂಡ ಹೋರಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪತ್ರವನ್ನ ಬರೆದಿದ್ರು. ಆ ಪತ್ರಕ್ಕೆ ಸರ್ಕಾರ ಕಿಮ್ಮತ್ತೆ ಕೊಟ್ಟಿಲ್ಲ.
ಐದು ಲಕ್ಷ ಕೊಡ್ತೀನಿ ಅಂದ್ರು, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ ಇಪ್ಪತ್ತೈದು ಲಕ್ಷ ಆಗಿದೆ. ನಾವ್ ಹೇಳಿರೋದು ಒಂದು ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದ್ರೆ, ಪಾಪರ್ ಆಗಿದ್ರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡ್ಬಿಡಿ ಪಾಪರ್ ಅಂತ. ಇಲ್ಲ ಅಂದ್ರೆ ಒಂದು ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ದೀರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ನಾವೆಲ್ಲರೂ ಚರ್ಚೆ ಮಾಡಿ ನಮ್ಮೆಲ್ಲ ಶಾಸಕರು ಒಂದು ತಿಂಗಳ ಸಂಬಳವನ್ನ ನಾವು ಆ ಯಾರು ಕುಟುಂಬಸ್ಥರು ಬಹಳ ಕಷ್ಟದಲ್ಲಿದ್ದಾರೆ ಅವರಿಗೆ ನಮ್ಮ ಈ ಹಣವನ್ನು ಅವರಿಗೆ ತಲುಪಿಸ್ತೀವಿ ನಾವು. ಮತ್ತು ನಾವು ಕೂಡ ಎಲ್ಲಿ ಸಾಧ್ಯವಾದ ಎಲ್ಲ ಕಡೆನೂ ಕೂಡ ಹೋಗಿ ಯಾರ್ಯಾರು ನಮ್ಗೆ ಸಿಗ್ತಾರೋ ಅವರೆಲ್ಲ ಹೋಗಿ ಅವರ ಮನೆಗಳಿಗೆ ಭೇಟಿ ಮಾಡಿ ಸಾಂತ್ವನ ಹೇಳುವಂತ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತೀವಿ. ನಾವು M L A M L C ಅವರು ಒಂದು ತಿಂಗಳು ಒಂದು ತಿಂಗಳು ಒಂದು ತಿಂಗಳ ಸಂಬಳವನ್ನ ನಾವು ಕೊಡೋದು. ಐದು ಲಕ್ಷ ಕೊಡ್ತೀನಿ ಅಂದ್ರು, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ ಇಪ್ಪತ್ತೈದು ಲಕ್ಷ ಆಗಿದೆ. ನಾವ್ ಹೇಳಿರೋದು ಒಂದು ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದ್ರೆ, ಪಾಪರ್ ಆಗಿದ್ರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡ್ಬಿಡಿ ಪಾಪರ್ ಅಂತ. ಇಲ್ಲ ಅಂದ್ರೆ ಒಂದು ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ದೀರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿ.
ಇನ್ನು DCP ಪತ್ರದ ಬಗ್ಗೆ ರಿಪಬ್ಲಿಕ್ ಕನ್ನಡ EXCLUSIVE ವರದಿ. ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಸ್ಫೋಟ ಆಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ವಿಪಕ್ಷ ನಾಯಕರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಮತಿ ನಿರಾಕರಿಸಿದ್ರು ಕೂಡ ಕಾರ್ಯಕ್ರಮ ಮಾಡಿದ್ಯಾಕೆ ಅಂತ ಪ್ರಶ್ನೆ. DCP ಪತ್ರದ ಬಗ್ಗೆ ಯಾವಾಗ ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಯಿತು, ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ವಿಪಕ್ಷ ನಾಯಕರು ಎಚ್ಚೆತ್ತುಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅನುಮತಿ ನಿರಾಕರಿಸಿದ್ರು ಕೂಡ ಕಾರ್ಯಕ್ರಮ ನಡೆಸಿದ್ಯಾಕೆ? ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ವಿಪಕ್ಷ ನಾಯಕ R Ashok. ಯಾವಾಗ DCP ಪತ್ರದ ಬಗ್ಗೆ ರಿಪಬ್ಲಿಕ್ ಕನ್ನಡ ಸುದ್ದಿ ಪ್ರಸಾರ ಮಾಡ್ತು, ಈ ಸಂದರ್ಭದಲ್ಲಿ ವಿಪಕ್ಷ ನಾಯಕರು ಎಚ್ಚೆತ್ತುಕೊಂಡು ಸರ್ಕಾರವನ್ನ ಮತ್ತೆ ತರಾಟೆಗೆ ತೆಗೆದುಕೊಂಡ್ರು. ಒಂದು ಗೊಂದಲ ಇತ್ತು, ಇದರಲ್ಲಿ ಪೊಲೀಸವರ ಪಾತ್ರ ಎಂತದ್ದು ಅಂತ. ಪೊಲೀಸರು ಏನಾದ್ರೂ ಸೂಚನೆ ಕೊಟ್ಟಿದ್ರ, ಈ ತರ ಮಾಡೋದು ಬೇಡ, ಇಲ್ಲೇ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಏನಾದ್ರೂ ಒಳ್ಳೆ ರೀತಿಯಲ್ಲಿ ಮಾಡೋಣ, ನಾವು ಕೂಡ ಒಂದು ಒಳ್ಳೆ ಜವಾಬ್ದಾರಿಯುತವಾಗಿ ಅದನ್ನ ತಡೆ ಹಿಡುವಂತ ಪ್ರಯತ್ನ ಮಾಡ್ತೀವಿ, ಕಾನೂನು ಸುವ್ಯವಸ್ಥೆ ಎಲ್ಲೂ ಕೂಡ ಹದಗೆಡದಂತೆ ನಾವು ಕೂಡ ಹೋರಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪತ್ರವನ್ನ ಬರೆದಿದ್ರು. ಆ ಪತ್ರಕ್ಕೆ ಸರ್ಕಾರ ಕಿಮ್ಮತ್ತೆ ಕೊಟ್ಟಿಲ್ಲ.
ಐದು ಲಕ್ಷ ಕೊಡ್ತೀನಿ ಅಂದ್ರು, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ ಇಪ್ಪತ್ತೈದು ಲಕ್ಷ ಆಗಿದೆ. ನಾವ್ ಹೇಳಿರೋದು ಒಂದು ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದ್ರೆ, ಪಾಪರ್ ಆಗಿದ್ರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡ್ಬಿಡಿ ಪಾಪರ್ ಅಂತ. ಇಲ್ಲ ಅಂದ್ರೆ ಒಂದು ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ದೀರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ನಾವೆಲ್ಲರೂ ಚರ್ಚೆ ಮಾಡಿ ನಮ್ಮೆಲ್ಲ ಶಾಸಕರು ಒಂದು ತಿಂಗಳ ಸಂಬಳವನ್ನ ನಾವು ಆ ಯಾರು ಕುಟುಂಬಸ್ಥರು ಬಹಳ ಕಷ್ಟದಲ್ಲಿದ್ದಾರೆ ಅವರಿಗೆ ನಮ್ಮ ಈ ಹಣವನ್ನು ಅವರಿಗೆ ತಲುಪಿಸ್ತೀವಿ ನಾವು. ಮತ್ತು ನಾವು ಕೂಡ ಎಲ್ಲಿ ಸಾಧ್ಯವಾದ ಎಲ್ಲ ಕಡೆನೂ ಕೂಡ ಹೋಗಿ ಯಾರ್ಯಾರು ನಮ್ಗೆ ಸಿಗ್ತಾರೋ ಅವರೆಲ್ಲ ಹೋಗಿ ಅವರ ಮನೆಗಳಿಗೆ ಭೇಟಿ ಮಾಡಿ ಸಾಂತ್ವನ ಹೇಳುವಂತ ಕಾರ್ಯಕ್ರಮನೂ ಕೂಡ ನಾವು ಮಾಡ್ತೀವಿ. ನಾವು M L A M L C ಅವರು ಒಂದು ತಿಂಗಳು ಒಂದು ತಿಂಗಳು ಒಂದು ತಿಂಗಳ ಸಂಬಳವನ್ನ ನಾವು ಕೊಡೋದು. ಐದು ಲಕ್ಷ ಕೊಡ್ತೀನಿ ಅಂದ್ರು, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ ಇಪ್ಪತ್ತೈದು ಲಕ್ಷ ಆಗಿದೆ. ನಾವ್ ಹೇಳಿರೋದು ಒಂದು ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದ್ರೆ, ಪಾಪರ್ ಆಗಿದ್ರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡ್ಬಿಡಿ ಪಾಪರ್ ಅಂತ. ಇಲ್ಲ ಅಂದ್ರೆ ಒಂದು ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ದೀರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿ.
ಇನ್ನು DCP ಪತ್ರದ ಬಗ್ಗೆ ರಿಪಬ್ಲಿಕ್ ಕನ್ನಡ EXCLUSIVE ವರದಿ. ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಸ್ಫೋಟ ಆಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿದ್ದಾರೆ ವಿಪಕ್ಷ ನಾಯಕರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಮತಿ ನಿರಾಕರಿಸಿದ್ರು ಕೂಡ ಕಾರ್ಯಕ್ರಮ ಮಾಡಿದ್ಯಾಕೆ ಅಂತ ಪ್ರಶ್ನೆ. DCP ಪತ್ರದ ಬಗ್ಗೆ ಯಾವಾಗ ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಯಿತು, ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ವಿಪಕ್ಷ ನಾಯಕರು ಎಚ್ಚೆತ್ತುಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಖಂಡಿಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅನುಮತಿ ನಿರಾಕರಿಸಿದ್ರು ಕೂಡ ಕಾರ್ಯಕ್ರಮ ನಡೆಸಿದ್ಯಾಕೆ?
ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ವಿಪಕ್ಷ ನಾಯಕ R Ashok. ಯಾವಾಗ DCP ಪತ್ರದ ಬಗ್ಗೆ ರಿಪಬ್ಲಿಕ್ ಕನ್ನಡ ಸುದ್ದಿ ಪ್ರಸಾರ ಮಾಡ್ತೋ, ಈ ಸಂದರ್ಭದಲ್ಲಿ ವಿಪಕ್ಷ ನಾಯಕರು ಎಚ್ಚೆತ್ಕೊಂಡು ಸರ್ಕಾರವನ್ನ ಮತ್ತೆ ತರಾಟೆಗೆ ತೆಗೆದುಕೊಂಡ್ರು. ಒಂದು ಗೊಂದಲ ಇತ್ತು ಇದರಲ್ಲಿ, ಪೊಲೀಸವರ ಪಾತ್ರ ಎಂತದ್ದು ಅಂತ. ಪೊಲೀಸರು ಏನಾದ್ರೂ ಸೂಚನೆ ಕೊಟ್ಟಿದ್ರ, ಈ ತರ ಮಾಡೋದು ಬೇಡ, ಇಲ್ಲೇ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಏನಾದ್ರೂ ಒಳ್ಳೆ ರೀತಿಯಲ್ಲಿ ಮಾಡೋಣ, ನಾವು ಕೂಡ ಒಂದು ಒಳ್ಳೆ ಜವಾಬ್ದಾರಿಯುತವಾಗಿ ಅದನ್ನ ತಡೆ ಹಿಡುವಂತ ಪ್ರಯತ್ನ ಮಾಡ್ತೀವಿ, ಕಾನೂನು ಸುವ್ಯವಸ್ಥೆ ಎಲ್ಲೂ ಕೂಡ ಹದಗೆಡದಂತೆ ನಾವು ಕೂಡ ಹೋರಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪತ್ರವನ್ನ ಬರೆದಿದ್ರು. ಆ ಪತ್ರಕ್ಕೆ ಸರ್ಕಾರ ಕಿಮ್ಮತ್ತೆ ಕೊಟ್ಟಿಲ್ಲ.
ಐದು ಲಕ್ಷ ಕೊಡ್ತೀನಿ ಅಂದ್ರು, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ ಇಪ್ಪತ್ತೈದು ಲಕ್ಷ ಆಗಿದೆ. ನಾವ್ ಹೇಳಿರೋದು ಒಂದು ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದ್ರೆ, ಪಾಪರ್ ಆಗಿದ್ರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡ್ಬಿಡಿ ಪಾಪರ್ ಅಂತ. ಇಲ್ಲ ಅಂದ್ರೆ ಒಂದು ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ನಾವೆಲ್ಲರೂ ಚರ್ಚೆ ಮಾಡಿ ನಮ್ಮೆಲ್ಲ ಶಾಸಕರು ಒಂದು ತಿಂಗಳ ಸಂಬಳವನ್ನ ನಾವು ಆ ಯಾರು ಕುಟುಂಬಸ್ಥರು ಬಹಳ ಕಷ್ಟದಲ್ಲಿದ್ದಾರೆ ಅವರಿಗೆ ನಮ್ಮ ಈ ಹಣವನ್ನ ಅವರಿಗೆ ತಲುಪಿಸ್ತೀವಿ ನಾವು. ಮತ್ತು ನಾವು ಕೂಡ ಎಲ್ಲಿ ಸಾಧ್ಯವಾದ ಎಲ್ಲ ಕಡೆನೂ ಕೂಡ ಹೋಗಿ ಯಾರ್ಯಾರು ನಮ್ಗೆ ಸಿಗ್ತಾರೋ ಅವರೆಲ್ಲ ಹೋಗಿ ಅವರ ಮನೆಗಳಿಗೆ ಭೇಟಿ ಮಾಡಿ ಸಾಂತ್ವನ ಹೇಳುವಂತ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತೀವಿ. ನಾವು M L A M L C ಅವರು ಒಂದು ತಿಂಗಳು ಒಂದು ತಿಂಗಳು ಒಂದು ತಿಂಗಳ ಸಂಬಳವನ್ನ ನಾವು ಕೊಡೋದು. ಐದು ಲಕ್ಷ ಕೊಡ್ತೀನಿ ಅಂದ್ರು, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ ಇಪ್ಪತ್ತೈದು ಲಕ್ಷ ಆಗಿದೆ. ನಾವ್ ಹೇಳಿರೋದು ಒಂದು ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದ್ರೆ, ಪಾಪರ್ ಆಗಿದ್ರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡ್ಬಿಡಿ ಪಾಪರ್ ಅಂತ. ಇಲ್ಲ ಅಂದ್ರೆ ಒಂದು ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿ.